ಬೆಂಗಳೂರಿನ ಕಂಪನಿಗಳಿಗೆ ಮತ್ತೆ nara lokesh ಗಾಳ ಹಾಕ್ತಾ ಇದ್ದಾರೆ. ಆಂಧ್ರಕ್ಕೆ ಬರುವಂತೆ ಆಹ್ವಾನವನ್ನ ನೀಡಿದಂತಹ ಸಚಿವ nara lokesh ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ rajesh yabaji ಪೋಸ್ಟ್ ಅನ್ನ ಹಂಚಿಕೊಂಡಿರುವಂಥದ್ದು. ಬ್ಲ್ಯಾಕ್ ಬಕ್ ಸಹ ಸಂಸ್ಥಾಪಕ ಆಗಿರ್ತಾರೆ ರಾಜೇಶ್, ಇವರಿಗೂ ಕೂಡ ಆಹ್ವಾನಿಸಲಾಗಿದೆ. ಬೆಂಗಳೂರಿನ ರಸ್ತೆ ಗುಂಡಿಗಳ ಬಗ್ಗೆ rajesh yabaji ಪೋಸ್ಟ್ ಅನ್ನ ಹಂಚಿಕೊಂಡಿರುವಂಥದ್ದು. ಆಗ್ತಾ ಇರುವಂತಹ ಸಮಸ್ಯೆ ಹಾಗೆ ಒಂದಷ್ಟು ಪ್ರಶ್ನೆಗಳನ್ನ ಮುಂದಿಟ್ಟು ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ, ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಬ್ಲ್ಯಾಕ್ ಬಕ್ ಸಹ ಸಂಸ್ಥಾಪಕರಾಗಿರ್ತಕ್ಕಂಥ ರಾಜೇಶ್ ಯಾಬಾಜಿಗೆ ಆಹ್ವಾನ ನೀಡಿರುವಂಥದ್ದು. ಆಂಧ್ರಕ್ಕೆ ಬರುವಂತೆ ಆಹ್ವಾನವನ್ನ ನೀಡಿರ್ತಾರೆ nara lokesh. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಆಹ್ವಾನವನ್ನ ನೀಡಿದ್ದಾರೆ. ಕರ್ನಾಟಕದ ಉದ್ಯಮಿಗಳಿಗೆ nara lokesh ಮತ್ತೆ ಆಹ್ವಾನವನ್ನ ನೀಡಿರುವಂಥದ್ದು. ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳಿಂದ ಸಮಸ್ಯೆ ಆಗ್ತಿದೆ ಅಂತ ಹೇಳಿರ್ತಾರೆ ರಾಜೇಶ್. ನಾವು ಬೇರೆ ಕಡೆ ಹೋಗ್ತೇವೆ ಅಂತ ಹೇಳಿರ್ತಾರೆ rajesh yabaji. ಕೂಡಲೇ ಪೋಸ್ಟ್ ಮಾಡಿ ಉದ್ಯಮಿಗೆ nara lokesh ಆಹ್ವಾನವನ್ನ ನೀಡಿದ್ದಾರೆ. ಸೊ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಾ, ಒಂದ್ ಕಡೆ nara lokesh ಮಾಡಿರುವಂತಹ ಟ್ವೀಟ್ ಹಾಗೆ ಯಾಬಾಜಿ rajesh yabaji ತಮ್ಮ ಅಳಲನ್ನ ತೋಡಿಕೊಳ್ತಾ ಇರುವಂತಹ ಒಂದು ಟ್ವೀಟ್. ಸೊ ಈ ಟ್ವೀಟ್ ಯಾವಾಗ ಗಮನಕ್ಕೆ ಬಂತು ಆ ಸಂದರ್ಭದಲ್ಲಿ ರಿಯಾಕ್ಟ್ ಮಾಡಿರುವಂಥದ್ದು nara lokesh ಅವರು. ಆಂಧ್ರಕ್ಕೆ ಬರುವಂತೆ ಆಹ್ವಾನವನ್ನ ನೀಡಿದ್ದಾರೆ ಸಚಿವ nara lokesh. ಬೆಂಗಳೂರಿನ rajesh yabaji ಪೋಸ್ಟ್ ಮಾಡಿದ್ದಾರೆ. ಸೊ ಅದನ್ನ ನೋಡಿ ರಿಯಾಕ್ಟ್ ಮಾಡಿರುವಂಥದ್ದು ಬ್ಲ್ಯಾಕ್ ಬಕ್ ಸಹ ಸಂಸ್ಥಾಪಕ ರಾಜೇಶ್ ಯಾಬಾಜಿಗೆ ಯಾಬಾಜಿಗೆ ಆಹ್ವಾನವನ್ನು ನೀಡಿದ್ದಾರೆ. ನಾವು ಭಾರತದ ಟಾಪ್ ಫೈವ್ ಸ್ವಚ್ಛ ಕಂಪನಿಗಳು ಹಾಗೆ ಬೆಂಗಳೂರಿನಲ್ಲಿ ವೈಜಾಗ್ನಲ್ಲಿ ಅತ್ಯುತ್ತಮ ಮೂಲಸೌಕರ್ಯವನ್ನ ನಿರ್ಮಿಸಿದ್ದೇವೆ. ಮಹಿಳೆಯರಿಗೆ ವೈಜಾಗ್ ಸುರಕ್ಷಿತ ನಗರವೆಂದು ರೇಟಿಂಗ್ ಕೂಡ ಪಡೆದಿದೆ. ನಿಮಗೆ ಆಸಕ್ತಿ ಇದ್ರೆ ದಯವಿಟ್ಟು ನನಗೆ ಮೆಸೇಜ್ ಮಾಡಿ ಅಂತ ಪೋಸ್ಟ್ ನ ಶೇರ್ ಮಾಡಿದ್ದಾರೆ, ಟ್ವೀಟ್ ಮಾಡಿದ್ದಾರೆ. ಎಕ್ಸ್ ಎಕ್ಸ್ನಲ್ಲಿ ರಾಜೇಶ್ ಯಾಬಾಜಿಗೆ ಸಚಿವ nara lokesh ಆಹ್ವಾನವನ್ನ ನೀಡಿರುವಂಥದ್ದು. ನೀವು ನಿಮ್ಮ ಕಂಪನಿಯನ್ನ ವೈಜಾಗ್ಗೆ ಸ್ಥಳಾಂತರಿಸಬಹುದು, ನಾವು ಭಾರತದ ಟಾಪ್ ಫೈವ್ ಸ್ವಚ್ಛ ನಗರಗಳಲ್ಲಿ ರೇಟಿಂಗ್ ಅನ್ನ ಪಡೆದುಕೊಂಡಿದ್ದೀವಿ. ಬೆಂಗಳೂರು ಉದ್ಯಮಿಗಳಿಗೆ ನಾರಾ ಲೋಕೇಶ್ಗೆ ಮತ್ತೆ ಆಹ್ವಾನವನ್ನ ನೀಡ್ತಾ ಇರುವಂಥದ್ದು. ವೈಜಾಗ್ನಲ್ಲಿ ಅತ್ಯುತ್ತಮ ಮೂಲ ಸೌಕರ್ಯವನ್ನ ನಿರ್ಮಿಸ್ತಾ ಇದ್ದೇವೆ, ಮಹಿಳೆಯರಿಗೆ ವೈಜಾಗ್ ಸುರಕ್ಷಿತ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಟ್ವೀಟ್ ಅನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಈ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಯಾವಾಗ rajesh yabaji ಪೋಸ್ಟ್ ಹಂಚಿಕೊಂಡ್ರು ಆ ಪೋಸ್ಟ್ಗೆ ಮರುತ್ತರವನ್ನ ಕೊಡ್ತಾ ಆಹ್ವಾನವನ್ನ ನೀಡಿದ್ದಾರೆ. ವೈಜಾಗ್ಗೆ ನಿಮ್ಮ ಕಂಪನಿಯನ್ನ ಸ್ಥಳಾಂತರಿಸಬಹುದು, ನಾವು ಟಾಪ್ ಫೈವ್ ಸ್ವಚ್ಛ ನಗರಗಳಲ್ಲಿ ರೇಟಿಂಗ್ ಅನ್ನು ಕೂಡ ಪಡೆದುಕೊಂಡಿದ್ದೀವಿ. ಬೆಂಗಳೂರು ಉದ್ಯಮಿಗಳಿಗೆ ನಾರಾ ಲೋಕೇಶ್ಗೆ ಮತ್ತೆ ಆಹ್ವಾನವನ್ನ ನೀಡ್ತಾ ಇರುವಂಥದ್ದು. ಸೊ ಮಹಿಳೆಯರಿಗೆ ಸೇಫ್ಟಿ ಕೂಡ ಇದೆ, ಸುರಕ್ಷಿತ ನಗರ ಅಂತ ಕೂಡ ರೇಟಿಂಗ್ ಅನ್ನ ಪಡೆದುಕೊಂಡಿದೆ ಮಹಿಳೆಯರಿಗೆ. ನಿಮಗೆ ಆಸಕ್ತಿ ಇದ್ರೆ ದಯವಿಟ್ಟು ನನಗೆ ಮೆಸೇಜ್ ಮಾಡಿ ಅಂತ ಪೋಸ್ಟ್ ಅನ್ನ ಶೇರ್ ಮಾಡಿದ್ದಾರೆ.
ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿ ಸರ್ಕಾರದ ವಿರುದ್ಧ ಆರ್ ಅಶೋಕ್ ಕಿಡಿಕಾಯ್ತಾ ಇರುವಂಥದ್ದು. ಬೆಂಗಳೂರು ಒಂದು ಕಾಲದಲ್ಲಿ ಭಾರತದ ಸಿಲಿಕಾನ್ ಸಿಟಿ ಆಗಿತ್ತು, ಇಂದು ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯಕ್ಕೆ ಬೆಂಗಳೂರು ಮುಳುಗ್ತಾ ಇದೆ. ಮೂಲಸೌಕರ್ಯಗಳ ಕೊರತೆಯಿಂದಾಗಿ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದಾರೆ. ಬೇರೆ ರಾಜ್ಯಗಳಿಗೆ I T ಕಂಪನಿಗಳು ಸ್ಥಳಾಂತರ ಆಗ್ತಾ ಇದೆ. ಆರ್ ಅಶೋಕ್ ಕಿಡಿಕಾರ್ತಾ ಇದ್ದಾರೆ. ಬ್ಲಾಕ್ ಬಕ್ ಕಂಪನಿ ಬೆಳಂದೂರಿನಿಂದ ಹೊರ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಬೆಂಗಳೂರಿನ ರಸ್ತೆ ಗುಂಡಿಗಳಿಂದಾಗಿ ಬೇರೆ ಕಡೆ ಹೋಗ್ತಾ ಇದ್ದಾರೆ ಆರ್ ಅಶೋಕ್ ಹೇಳ್ತಾ ಇರುವಂಥದ್ದು. C M D C M brand Bengaluru ಅಂತ ಕರ್ಕೊಳ್ತಾರೆ. ಇದೇನಾ ಅಭಿವೃದ್ಧಿ ಮಾಡಿರೋದು? ಕಂಪನಿಗಳೆಲ್ಲ ಬಿಟ್ಬಿಟ್ಟು ಬೇರೆ ಕಡೆ ಹೋಗ್ತಾ ಇದೆ. ಗುಂಡಿ ಕಾಟ ತಾಳ್ಲಾರ್ದೆ ಒಂದೂವರೆ ಎರಡು ತಾಸು ಬೇಕಾಗುತ್ತೆ ಎಂಪ್ಲಾಯೀಸ್ಗೆ ಟ್ರಾವೆಲ್ ಮಾಡೋದಕ್ಕೆ. ಸೊ ಆದ ಕಾರಣ ರಾಜೇಶ್ ಒಂದು ಪೋಸ್ಟನ್ನು ಮಾಡಿರ್ತಾರೆ, ಬ್ಲ್ಯಾಕ್ ಬಕ್ ಸಂಸ್ಥಾಪಕ. ಸೊ ಇದೀಗ ಆ ಪೋಸ್ಟ್ಗೆ ರಿಯಾಕ್ಟ್ ಮಾಡಿರೋದು, ಜೊತೆಗೆ ಆರ್ ಅಶೋಕ್ ಕಿಡಿಕಾರ್ತಾ ಇದ್ದಾರೆ. ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ತಾರೆ C M D C M, ಕಂಪ್ನಿಗಳೆಲ್ಲವೂ ಕೂಡ ದೂರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಆರ್ ಅಶೋಕ್ ಟ್ವೀಟ್ ಅನ್ನ ಮಾಡಿದ್ದಾರೆ. ಒಂದು ಇನ್ನೊಂದು ಕಡೆ ಆಂಧ್ರ ಸಚಿವ nara lokesh ಆಹ್ವಾನ ಕೂಡ ನೀಡಿರ್ತಾರೆ. ಎಲ್ಲಿಗೆ ಬರಬಹುದು, ವೈಜಾಗ್ ಕ್ಲೀನ್ ಸಿಟಿ ಆಗಿದೆ, ಮಹಿಳೆಯರಿಗೆ ಸೇಫ್ಟಿ ಕೂಡ ಇದೆ ಅಂತ ಹೇಳ್ಬಿಟ್ಟು. ಬೆಂಗಳೂರು ನಗರದಲ್ಲಿ ಐದು ಸಾವಿರ ಗುಂಡಿಗಳಿದೆ, ಗುಂಡಿಗಳನ್ನ ಮುಚ್ಚುವಂತಹ ಕೆಲಸವನ್ನ ನಡೆಸ್ತಾ ಇದ್ದೇವೆ. ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರ ರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಳೆಯಿಂದಾಗಿ ಗುಂಡಿ ಮುಚ್ಚೋದಕ್ಕೆ ಸಮಸ್ಯೆ ಆಗ್ತಾ ಇದೆ. ಅನುದಾನವನ್ನ ಸೂಕ್ತ ರೀತಿಯಲ್ಲಿ ಬಳಕೆ ಮಾಡ್ತಾ ಇದ್ದೀವಿ, ಆದ್ರೂ ಕೂಡ ಗುಂಡಿ ಮುಚ್ಚೋದು ಕಷ್ಟ ಆಗ್ತಾ ಇದೆ. ಬೆಂಗಳೂರು ನಗರದಲ್ಲಿ ಐದು ಸಾವಿರ ಗುಂಡಿ ಇದೆ.
ಇದೆ ಅದನ್ನ ಮುಚ್ಚಲಿಕ್ಕೆ ಕಾರ್ಯಕ್ರಮ ತಗೊಳ್ಬೇಕು. ನಾವು ಮತ್ತೆ ಅದರ ಬಗ್ಗೆ ನಾವು ಟ್ರಾಫಿಕ್ ಅವರ ಜೊತೆಗೆ ಚರ್ಚೆ ಮಾಡಿಬಿಟ್ಟು ಎಲ್ಲೆಲ್ಲಿ ಮೇನ್ ರೋಡ್ಸ್ನಲ್ಲಿ ಇದೆ ಅಲ್ಲಿ ಗುಂಡಿ ಮುಚ್ಚಲಿಕ್ಕೆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಿರ್ದೇಶನ ಕೊಟ್ಟಿದ್ದಾರೆ. ನಾವು ಇದರ ಬಗ್ಗೆ ಈಗಾಗಲೇ ಅವರು ಕೊಟ್ಟಂತ ಲಿಸ್ಟ್ನಲ್ಲಿ ಒಂದು ಒಂದು ಸಾವಿರ ಐನೂರು ಗುಂಡಿಗಳನ್ನ ಮುಚ್ಚಲಿಕ್ಕೆ ಈಗಾಗಲೇ ಕಾರ್ಯಕ್ರಮ ಇದೆ. ಅದು ಬೇಗನೆ ನಾವು ವ್ಯವಸ್ಥೆ ಮಾಡ್ತೀವಿ. ಕಮಿಷನರ್ ಜೊತೆಗೆ ಚರ್ಚೆ ಮಾಡಿಬಿಟ್ಟು ಅವರಿಗೆ ಏನಾದರೂ ಫಂಡ್ಸ್ ಇದು ಕೊರತೆ ಇದ್ದರೆ ನಾವು ರಿಲೀಸ್ ಮಾಡ್ತೇವೆ. ಏನಾದರೂ ಏಜೆನ್ಸೀಸ್ ಇಲ್ಲದಿದ್ದರೆ ಅದಕ್ಕೆ ನಾವು ವ್ಯವಸ್ಥೆ ಮಾಡ್ತೇವೆ. ಇದರ ಬಗ್ಗೆ ಈಗಾಗಲೇ ನಮ್ಮ A C S U T D ಅವರು ಸಹ.